ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಕನ್ನಡ ಚಿತ್ರರಂಗದ ಜನಪ್ರಿಯ ಅಮ್ಮಂದಿರಲ್ಲಿ ಒಬ್ಬರಾದಂಥ MV ರಾಜಮ್ಮನವರ ಬಗ್ಗೆ ಬಹಳ ಸ್ವಾರಸ್ಯಕರವಾದ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. MV ರಾಜಮ್ಮನವರು ಹುಟ್ಟಿದ್ದು 1916ನೇ ಇಸ್ವಿ ಮಾರ್ಚ್ 23ನೇ ತಾರೀಕು. ಅವತ್ತಿಗೆ ಬೆಂಗಳೂರಿಗೆ ಸೇರಿದ್ದಂಥ ಅಗ್ಗೊಂಡನಹಳ್ಳಿಯಲ್ಲಿ ನಂಜಪ್ಪ ಹಾಗೂ ಸುಬ್ಬಮ್ಮ ದಂಪತಿಗಳ ಮೂರು ಜನ ಮಕ್ಕಳಲ್ಲಿ ಎರಡನೆಯವರಾಗಿ ಜನಿಸ್ತಾರೆ. ಇವರಿಗೆ ಒಬ್ಬ ಸೋದರ ಹಾಗೂ ಒಬ್ಬ ಸೋದರಿ ಕೂಡ ಇದ್ದರು. ತಮ್ಮ ಹುಟ್ಟೂರಿನಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಪಡೆದ MV ರಾಜಮ್ಮನವರು ರೈತಾಪಿ ಹಾಗೂ ವ್ಯಾಪಾರಿ ಕುಟುಂಬ ಬೆಂಗಳೂರಿಗೆ ಬಂದು ನೆಲೆಸಿದ ಮೇಲೆ ಇವತ್ತು ನಾವು ಮೆಜೆಸ್ಟಿಕ್ ಪ್ರದೇಶ ಅಂತ ಹೇಳ್ತೀವಲ್ಲ, ಕೆಂಪೇಗೌಡ ವೃತ್ತದ ಸುತ್ತಮುತ್ತಲಿನ ಅಣ್ಣಮ್ಮನ ದೇವಸ್ಥಾನ ಹಾಗೂ ಹಲವಾರು ಚಿತ್ರಮಂದಿರಗಳಿರುವ ಪ್ರದೇಶ, ಆ ಒಂದು ಪ್ರದೇಶಕ್ಕೆ ಬಂದು ನೆಲೆಸ್ತಾರೆ. ಅಲ್ಲಿ ಅವರ ಮಾಧ್ಯಮಿಕ ಶಿಕ್ಷಣ ನಡೆಯುತ್ತೆ. ಆದರೆ ಶಿಕ್ಷಣ ಅವರಿಗೆ ಅಷ್ಟಾಗಿ ಆಸಕ್ತಿಯ ಕ್ಷೇತ್ರ ಆಗಿರಲಿಲ್ಲ. ಯಾಕೆಂದರೆ ಆ ಪ್ರದೇಶದಲ್ಲಿ ಆವತ್ತಿಗೆ ಸಿನಿಮಾ ಹಾಗೂ ನಾಟಕಗಳ ಪ್ರಭಾವ ತುಂಬ ಇತ್ತು. ಇನ್ನೂ ವಾಕ್ಚಿತ್ರ ಪರಂಪರೆ ಆರಂಭ ಆಗಿರಲಿಲ್ಲ. ಮೂಕಿ ಚಿತ್ರಗಳ ಪ್ರದರ್ಶನ ಆಗ್ತಾ ಇದ್ವು. ಸುತ್ತಮುತ್ತ ಅನೇಕ ಕಡೆಗಳಲ್ಲಿ ನಾಟಕಗಳ ಪ್ರದರ್ಶನ ಇರ್ತಾ ಇತ್ತು. ಶಾಲೆಯಲ್ಲಿ ಕೂಡ MV ರಾಜಮ್ಮನವರು ಸಣ್ಣ ಪುಟ್ಟ ಪಾತ್ರಗಳನ್ನು ಅಭಿನಯಿಸ್ತಾ ಇದ್ದರು. ಹಾಗಾಗಿ ಅವರಿಗೆ ನಾಟಕ ನೋಡುವ ಒಂದು ಅಭ್ಯಾಸ ಕೂಡ ಇತ್ತು. ಹಾಗೆ ತಾವು ನೋಡಿದ ನಾಟಕಗಳಿಂದ ಪ್ರಭಾವಿತರಾಗಿ ಮುಂದೆ ತಾವು ಕಲಾವಿದೆಯಾಗಬೇಕು ಅಂತ ಬಯಸ್ತಾರೆ. ಅವರ ತಂದೆ ನಂಜಪ್ಪನವರು ಕೂಡ ಆ ಮಗಳ ಆಸೆಗೆ ನೀರೆರೆದು ಪೋಷಿಸಿ ಆಕೆಯನ್ನು ಕಲಾವಿದೆಯಾಗಿ ಬೆಳೆಸೋದಕ್ಕೆ ಮುಂದಾಗ್ತಾರೆ. ಅವತ್ತಿಗೆ ಪುರುಷ ಕಲಾವಿದರೇ ಸ್ತ್ರೀ ಪಾತ್ರಗಳನ್ನು ನಿರ್ವಹಣೆ ಮಾಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಅನೇಕ ನಾಟಕ ಕಂಪನಿಗಳಲ್ಲಿ ಇತ್ತು. ಹಾಗಾಗಿ ಯಾರಾದರೂ ಹೆಣ್ಣು ಮಕ್ಕಳು ನಾಟಕಕ್ಕೆ ಬರ್ತಾರೆ ಅಂದರೆ ಒಂದು ರೀತಿಯಲ್ಲಿ ಅವರಿಗೆ ರೆಡ್ ಕಾರ್ಪೆಟ್ ಹಾಸೋದು ಅಂತೀವಲ್ಲ, ಹಾಗೆ ಅವರನ್ನು ರತ್ನಗಂಬಳಿ ಹಾಸಿ ಬರಮಾಡ್ಕೋತಾ ಇದ್ರು. ಆ ರೀತಿಯಾಗಿ MV ರಾಜಮ್ಮನವರಿಗೂ ಕೂಡ ನಾಟಕ ರಂಗಕ್ಕೆ ಪ್ರವೇಶ ಸಿಗುತ್ತೆ. MV ರಾಜಮ್ಮನವರು ಹೆಚ್ಚಿನ ಜನರಿಗೆ ಪರಿಚಿತರಾಗಿರೋದು ತಮ್ಮ ತಾಯಿ ಪಾತ್ರಗಳಿಂದ, ಪೋಷಕ ಪಾತ್ರಗಳಿಂದ. ಆದರೆ ಅವರು ಚಿತ್ರರಂಗಕ್ಕೆ ಬಂದಾಗ ಅವರಿಗೆ ಇನ್ನೂ 20ರ ಹರೆಯ, ಜೊತೆಗೆ ಬಹಳ ಸೌಂದರ್ಯವತಿಯಾಗಿದ್ದರು. ಹಾಗಾಗಿ ಅವರಿಗೆ ಆರಂಭದಲ್ಲಿ ನಾಯಕಿಯ ಪಾತ್ರಗಳೇ ಸಿಕ್ಕಿದ್ದು. ಚಿತ್ರರಂಗಕ್ಕೆ ಬರುವ ಮುನ್ನ ಅವರು ಮೊಹಮ್ಮದ್ ಪೀರ್ ಅವರ ಚಂದ್ರಕಲಾ ನಾಟಕ ಮಂಡಳಿಯಲ್ಲಿ ನಾಯಕಿಯಾಗಿ ಪಾತ್ರಗಳನ್ನು ಅಭಿನಯಿಸ್ತಾ ಇದ್ದರು. ಮೊಹಮ್ಮದ್ ಪೀರ್ ಅವರ ಹೆಸರನ್ನು ಕೇಳಿದ ಕೂಡಲೇ ನಮಗೆ ನೆನಪಾಗೋದು ಭಗವಾನ್ ಬುದ್ಧ ನಾಟಕ. ಆ ನಾಟಕದಲ್ಲಿ ಯಶೋಧರೆಯ ಪಾತ್ರವನ್ನು ರಾಜಮ್ಮನವರು ನಿರ್ವಹಣೆ ಮಾಡ್ತಾಯಿದ್ರು. ಇದಲ್ಲದೆ ಅವತ್ತಿಗೆ ಒಂದು ಪ್ರಸಿದ್ಧವಾದಂಥ ಸಾಮಾಜಿಕ ನಾಟಕ ಸಂಸಾರ ನೌಕ, ಆ ನಾಟಕದ ಸರಳೆಯ ಪಾತ್ರ ಕನ್ನಡ ನಾಡಿನಲ್ಲಿ ಜನಪ್ರಿಯವಾಗಿತ್ತು. 1935ರ ಮೇ 19ನೇ ತಾರೀಕು MV ರಾಜಮ್ಮನವರಿಗೆ ಎಂ ಚನ್ನವೀರಪ್ಪನವರ ಜೊತೆಗೆ ವಿವಾಹ ಆಗುತ್ತೆ. ಅದಾದ ಕೆಲವೇ ದಿನಗಳಲ್ಲಿ ಸಂಸಾರ ನೌಕಾ ಚಿತ್ರವನ್ನು ತೆರೆಗೆ ತರುವ ಒಂದು ಪ್ರಯತ್ನ ನಡೆದಾಗ MV ರಾಜಮ್ಮನವರಿಗೆ ಮೊದಲ ಬಾರಿಗೆ ಒಂದು ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸುವಂತಹ ಅವಕಾಶ ಸಿಗುತ್ತೆ. ನೋಡಿ, ಮದುವೆಯಾಗಿ ಇನ್ನು ಕೇವಲ 6 ತಿಂಗಳಾಗಿರುತ್ತೆ. ಒಂದು ರೀತಿಯಲ್ಲಿ ಅದೃಷ್ಟದ ಬಾಗಿಲು ತೆಗೆಯುತ್ತೆ. ಆದರೆ MC ವೀರಪ್ಪನವರು ತಮ್ಮ ಪತ್ನಿ ನಾಯಕಿಯಾಗಿ ಚಲನಚಿತ್ರಗಳಲ್ಲಿ ಅಭಿನಯಿಸೋದನ್ನು ವಿರೋಧಿಸ್ತಾರೆ. ಕೊನೆಗೆ ರಾಜಮ್ಮನವರು ಬೇರೆ ದಾರಿ ಇಲ್ಲದೆ ಪತಿಯಿಂದ ದೂರವಾಗಿ ಚಲನಚಿತ್ರರಂಗಕ್ಕೆ ಅಡಿಯಿಡ್ತಾರೆ. ಆದರೆ ಪತ್ನಿಯನ್ನು ತೊರೆದ ಪತಿ ಎಷ್ಟೋ ಬಾರಿ ಜೀವನಾಂಶ ಕೊಡೋದನ್ನು ನಾವು ನೋಡಿದ್ದೀವಿ. ಇಲ್ಲಿ ಪತ್ನಿಯೇ ಪತಿಗೆ ಒಂದು ರೀತಿಯಲ್ಲಿ ಜೀವನಾಂಶವನ್ನು ಕೊಡ್ತಾರೆ. ಅಂದರೆ ತಾವು ಪತಿಯಿಂದ ದೂರವಾಗಿ ಚಲನಚಿತ್ರಗಳಲ್ಲಿ ತಮ್ಮ ಭವಿಷ್ಯವನ್ನು ಕಟ್ಕೊಂಡ್ರೂ ಸಹ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹಣವನ್ನು ಗಳಿಸಿದಂಥ MV ರಾಜಮ್ಮನವರು ಕೊನೆಯವರೆಗೂ ತಮ್ಮ ಪತಿ MC ವೀರಪ್ಪನವರಿಗೆ ಧನ ಸಹಾಯ ಮಾಡ್ತಾಯಿದ್ರು. ನೋಡಿ, MV ರಾಜಮ್ಮನವರು ನಾಯಕಿಯಾಗಿ ಕನ್ನಡ ಬೆಳ್ಳಿ ತೆರೆಗೆ ಅಡಿಯಿಟ್ಟಿದ್ದು ಸಂಸಾರ ನೌಕಾ ಚಿತ್ರದ ಮೂಲಕ. ಸಂಸಾರ ನೌಕೆ ಸಮುದ್ರ ಶಾಂತ ರೀತಿಯಿಂದ ಇರುವಾಗ ಸಂಸಾರ ನೌಕೆ ಸರಿಯಾಗಿ ತೇಲ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಅಲ್ಲಿ ಬಿರುಗಾಳಿ ಎದ್ದಾಗ ಏನೆಲ್ಲ ಆಗತ್ತೆ, ಇದು MV ರಾಜಮ್ಮನವರಿಗೆ ಆ ಚಿತ್ರದಲ್ಲಿ ನಾಯಕಿಯಾಗಿ ಆಯ್ಕೆಯಾದಾಗಲೇ ಅನುಭವಕ್ಕೆ ಬಂತು. ಆದರೆ ಒಂದು ರೀತಿಯಲ್ಲಿ ಅವರ ಜೀವನ ಕೂಡ ಆ ಒಂದು ಚಿತ್ರದೊಂದಿಗೆ ದಡ ಸೇರುತ್ತೆ. ಅದು ಹೇಗೆ ಅಂದರೆ, ಸಂಸಾರ ನೌಕಾ ಚಿತ್ರದಲ್ಲಿ ಅವರಿಗೆ ನಾಯಕರಾಗಿ ಅಭಿನಯಿಸಿದವರು BR Pantulu ಅವರು. ಮುಂದೆ ಅನೇಕ ನಾಟಕ ಹಾಗೂ ಸಿನಿಮಾಗಳಲ್ಲಿ BR Pantulu ಹಾಗೂ MV ರಾಜಮ್ಮನವರ ಜೋಡಿ ಜನಪ್ರಿಯವಾಗುತ್ತೆ. ಜೊತೆಗೆ ಅವರಿಬ್ಬರಲ್ಲಿ ಅನುರಾಗ ಮೂಡಿ ಇಬ್ಬರು ಪತಿ ಪತ್ನಿಯರ ರೀತಿಯಲ್ಲಿ ಮುಂದಿನ ತಮ್ಮ ಕೊನೆಯ ದಿನಗಳವರೆಗೂ ಒಂದಾಗಿಯೇ ಜೀವಿಸ್ತಾ ಇದ್ದರು. 1936ರಲ್ಲಿ MV ರಾಜಮ್ಮನವರು ನಾಯಕಿಯಾಗಿ ಬಣ್ಣ ಹಚ್ಚಿದಾಗ ಅವರಿಗೆ ಕೇವಲ 20 ವರ್ಷಗಳು. ಅಷ್ಟೊತ್ತಿಗಾಗಲೇ ಮದುವೆಯಾಗಿ ಮದುವೆ ಮುರಿದು ಬಿದ್ದು ನಾಯಕಿಯಾಗಿ ಚಲನಚಿತ್ರರಂಗದಲ್ಲಿ ತಮ್ಮ ಒಂದು ಭವಿಷ್ಯವನ್ನು ಕಟ್ಕೋತಾ ಹೋಗ್ತಾರೆ. BR Pantulu ಅವರ ಒಂದು ಒಡನಾಟದಿಂದಾಗಿ ಅವರಿಗೆ ಚಲನಚಿತ್ರಗಳಲ್ಲಿ ಸಾಕಷ್ಟು ಅನುಭವ ಹಾಗೂ ಅವಕಾಶಗಳು ದೊರೀತಾ ಹೋಗುತ್ತೆ. 1943ರಲ್ಲಿ MV ರಾಜಮ್ಮನವರು ಕನ್ನಡ ಚಿತ್ರರಂಗದ ಮೊದಲ ನಿರ್ಮಾಪಕಿಯಾಗಿ ರಾಧಾರಮಣ ಎನ್ನುವ ಚಿತ್ರವನ್ನು ತೆರೆಗೆ ತರ್ತಾರೆ. ಅನೇಕ ಕಾರಣಗಳಿಗೆ ಒಂದು ಪ್ರಮುಖವಾದಂಥ ಚಿತ್ರ, ಯಶಸ್ವಿ ಚಿತ್ರ ಕೂಡ. ಆ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಮುಂದೆ ದಿಗ್ಗಜರಾಗಿ ಬೆಳೆದಂಥ ಬಾಲಕೃಷ್ಣ ಹಾಗೂ GV Iyer ಅವರು ಕನ್ನಡ ಬೆಳ್ಳಿ ತೆರೆಗೆ ಪರಿಚಿತರಾಗ್ತಾರೆ. 1942ರಲ್ಲಿ SP Muthuraj, ಮುಂದೆ ಡಾಕ್ಟರ್ Rajkumar ಆದಂಥ ವ್ಯಕ್ತಿ, ಒಂದು ಪುಟ್ಟ ಪಾತ್ರದಲ್ಲಿ ಅಭಿನಯಿಸಿದ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ MV ರಾಜಮ್ಮನವರು ಕೂಡ ಪಾತ್ರ ನಿರ್ವಹಣೆ ಮಾಡಿದರು. ಅವರು ರಂಗಭೂಮಿಯಿಂದ ಬಂದವರಾದ್ದರಿಂದ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಮಗ ಈ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡ್ತಿದ್ದಾನೆ. ಆತನ ಜೊತೆಯಲ್ಲಿ ಅವರೂ ಸಹ ಒಡನಾಡಿದ್ದುಂಟು. ಬಾಲಕ ಮುತ್ತುರಾಜ ಆವತ್ತಿಗೆ ಎಲ್ಲ ಹುಡುಗರ ಹಾಗೆ ರಂಗಗೀತೆಗಳನ್ನು ಹಾಡ್ತಾ ಇದ್ದದ್ದನ್ನು ನೋಡಿ ಅವರು ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದರು. ಏನಪ್ಪ ಬೇಕು ನಿನಗೆ ಅಂತ ರಾಜಮ್ಮನವರು ಕೇಳಿದ್ರೆ ಮುತ್ತುರಾಜ ಮುದ್ದು ಮುದ್ದಾಗಿ ನನಗೆ ಚಕ್ಕಲಿ ಕೋಡಬಳೆ ಬೇಕು ಅಂತ ಕೇಳ್ತಾ ಇದ್ನಂತೆ. ನೋಡಿ, ಹೀಗೆ Rajkumar ಅವರು ಮೊದಲು ಬಣ್ಣ ಹಚ್ಚಿದ ಚಿತ್ರ ಭಕ್ತ ಪ್ರಹ್ಲಾದದಲ್ಲಿ MV ರಾಜಮ್ಮನವರು ಇದ್ದರು. ಆದರೆ ಮುಂದೆ ಅವರು Rajkumar ಅವರು ನಾಯಕರಾದ ಮೇಲೆ ಅವರ ಜೊತೆಯಲ್ಲಿ ಅಭಿನಯಿಸುವ ಅವಕಾಶ ಮೊದಲಿಗೆ ಸಿಕ್ಕಿದ್ದು ಅಬ್ಬಾ ಆ ಹುಡುಗಿ ಚಿತ್ರದಲ್ಲಿ. ಆ ಚಿತ್ರದಲ್ಲಿ ಅವರು ಪಂತುಲು ಅವರಿಗೆ ಜೋಡಿಯಾಗಿ ಅಭಿನಯಿಸಿದ್ದಾರೆ. Rajkumar ಅವರು ಒಂದು ಸಾಮಾನ್ಯ ಪಾತ್ರದಲ್ಲಿ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆರಂಭದಿಂದಲೇ Rajkumar ಅವರ ಬೆಳವಣಿಗೆಯನ್ನು ನೋಡ್ತಾ ಇದ್ದಂಥ MV ರಾಜಮ್ಮನವರು ಅನೇಕ ಬಾರಿ ತಮ್ಮ ಪತಿ ಪಂತುಲು ಅವರಿಗೆ Rajkumar ಅವರನ್ನು ನಾಯಕರನ್ನಾಗಿ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಹೇಳ್ತಾನೇ ಇದ್ದರು. ಆದರೆ ಪಂತುಲು ಅವರಿಗೆ ಆರಂಭದಲ್ಲಿ Rajkumar ಅವರ ಬಗ್ಗೆ ಅಂಥ ಆಸಕ್ತಿ ಏನೂ ಇರಲಿಲ್ಲ. ಕೊನೆಗೆ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಒತ್ತಾಯದ ಮೇರೆಗೆ BR Pantulu ಅವರು ತಮ್ಮ ಕಿತ್ತೂರು ಚೆನ್ನಮ್ಮ ಚಿತ್ರದ ಮಲ್ಲಸರ್ಜನ ಪಾತ್ರಕ್ಕೆ Rajkumar ಅವರನ್ನು ಆಯ್ಕೆ ಮಾಡ್ಕೋತಾರೆ. ಆ ಚಿತ್ರದಲ್ಲಿ ಮಲ್ಲಸರ್ಜನ ಮೊದಲನೇ ಹೆಂಡತಿ ರುದ್ರಾಂಬೆಯ ಪಾತ್ರವನ್ನು MV ರಾಜಮ್ಮನವರು ಮಾಡಬೇಕು ಅಂತ ಪಂತುಲು ಅವರು ಹೇಳಿದಾಗ ರಾಜಮ್ಮನವರು ಹೌಹಾರಿ ಹೋಗ್ತಾರೆ. ಯಾಕೆಂದರೆ ರಾಜ್ಕುಮಾರ್ನನ್ನು ನಾನು ಮಗನ ರೀತಿಯಲ್ಲಿ ಕಾಣ್ತೀನಿ, ಅವರಿಗೆ ನಾನು ಪತ್ನಿಯಾಗಿ ಅಭಿನಯಿಸೋದಾ ಅಂತ ಒಲ್ಲೆ ಅಂತಾರೆ. ಆದರೆ ಕೊನೆಗೆ ಪಂತುಲು ಅವರು ಇದು ಒಂದು ಚಿತ್ರ ಮಾತ್ರ, ಇಲ್ಲಿ ಯಾವುದೇ ಪ್ರೇಮ ಸನ್ನಿವೇಶಗಳಾಗಲಿ ಅಂಥ ಯಾವುದೇ ದೃಶ್ಯಗಳು ಇಲ್ಲ, ಒಂದು ಗಂಭೀರವಾದಂಥ ಐತಿಹಾಸಿಕ ಚಿತ್ರ, ಇಲ್ಲಿ ಮಲ್ಲಸರ್ಜನಿಗೆ ರಾಣಿಯಾಗಿ ನೀನು ಅಭಿನಯಿಸಲೇಬೇಕು ಅಂತ ಒತ್ತಾಯಿಸಿದಾಗ MV ರಾಜಮ್ಮನವರು ಕೊನೆಗೂ ಒಪ್ಕೋತಾರೆ. ಮುಂದೆ Rajkumar ಅವರ ಜೊತೆಗೆ ಸತಿಶಕ್ತಿ ಚಿತ್ರದಲ್ಲಿ ಕೂಡ ನಾಯಕಿಯಾಗಿ ಅಭಿನಯಿಸುವಂಥ ಒಂದು ಅವಕಾಶ ಅವರಿಗೆ ಸಿಗತ್ತೆ. ಈ ಎರಡೇ ಚಿತ್ರಗಳಲ್ಲಿ ಅವರು Rajkumar ಅವರಿಗೆ ನಾಯಕಿಯಾಗಿ ಅಭಿನಯಿಸಿರೋದು. ಮುಂದೆ ಅವರು Rajkumar ಜೊತೆ ಅಭಿನಯಿಸಿದ ಚಿತ್ರಗಳಲ್ಲೆಲ್ಲ ಅವರಿಗೆ ತಾಯಿಯಾಗಿ ಅಥವಾ ಸಾಕು ತಾಯಿಯಾಗಿ ಅಭಿನಯಿಸಿದ್ದಾರೆ. ಇದು MV ರಾಜಮ್ಮನವರು ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ಪಡೆದಿದ್ದು ಹಾಗೂ ಮುಂದುವರೆದಿದ್ದರ ಬಗ್ಗೆ ನಾನು ಹೇಳ್ತಾ ಇರೋದು. ಆದರೆ ಯಾವಾಗ ಅವರಿಗೆ ಸಂಸಾರ ನೌಕಾ ಚಿತ್ರದಲ್ಲಿ ಅಭಿನಯಿಸುವ ಅವಕಾಶ ಸಿಕ್ತೋ ಆ ಹೊತ್ತಿಗಾಗಲೇ ಅವರು ಮದ್ರಾಸಿಗೆ ತೆರಳಿ ಅಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ತಮಿಳು ಭಾಷೆ ಅಲ್ಲದೆ ತೆಲುಗು ಚಿತ್ರಗಳಲ್ಲಿ ಕೂಡ ಅಭಿನಯಿಸ್ತಾ ಇದ್ದರು. ಕನ್ನಡ, ತಮಿಳು, ತೆಲುಗು ಚಿತ್ರರಂಗದಲ್ಲಿ ಅವತ್ತಿಗೆ ದಿಗ್ಗಜರು ಅಂತ ಅನ್ನಿಸಿಕೊಂಡಂಥ MG Ramachandran, Shivaji Ganesan, NT Ramarao, Rajkumar ಇವರೆಲ್ಲರ ಜೊತೆಯಲ್ಲಿ ಅಮ್ಮನಾಗಿ ಅಭಿನಯಿಸಿದಂಥ ಒಂದು ಹೆಗ್ಗಳಿಕೆ MV ರಾಜಮ್ಮನವರದ್ದು. ಈ ಎಲ್ಲ ಕಲಾವಿದರು ಸಹ ಅವರನ್ನು ಸ್ವಂತ ತಾಯಿಯ ಹಾಗೆ ಪ್ರೀತಿಸ್ತಾ ಇದ್ದರು. ಪದ್ಮಿನಿ ಪಿಕ್ಚರ್ಸ್ನ ಅನೇಕ ಚಿತ್ರಗಳು ಸೇರಿದಂತೆ MV ರಾಜಮ್ಮನವರು ಹಲವಾರು ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರಿಗೆ ಸಾಕು ತಾಯಿಯ ಪಾತ್ರಗಳನ್ನು ಮಾಡ್ತಾಯಿದ್ರು. ಒಂದು ಹಂತದಲ್ಲಿ ಅವರು ಹೇಳ್ತಾರೆ, ಎಲ್ಲ ಚಿತ್ರಗಳಲ್ಲೂ ರಾಜ್ಕುಮಾರ್ಗೆ ನಾನು ಸಾಕು ತಾಯಿಯಾಗಿದ್ದೀನಿ, ನನಗೆ ಸ್ವಂತ ತಾಯಿಯಾಗಿ ಅಭಿನಯಿಸುವಂಥ ಒಂದು ಅವಕಾಶ ಬೇಕು ಅಂತ. ಅದು ಪೂರ್ಣವಾಗಿದ್ದು ತಾಯಿ ದೇವರು ಚಿತ್ರದಲ್ಲಿ. ಹೀಗೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಸುಮಾರು 14 ಚಿತ್ರಗಳಲ್ಲಿ ಅವರು ಅಭಿನಯಿಸ್ತಾರೆ. ಅಲ್ಲಿ ರಾಜ್ಕುಮಾರ್ ಅವರ ಚಿತ್ರ ಜೀವನದ ಮೊದಲ ದ್ವಿಪಾತ್ರಾಭಿನಯದ ಚಿತ್ರ ಸತಿಶಕ್ತಿ ಇದೆ, ಮೊದಲ ವರ್ಣಚಿತ್ರ ಕೃಷ್ಣದೇವರಾಯ ಇದೆ. ಅದಲ್ಲದೆ ಪ್ರೇಕ್ಷಕರನ್ನು ರಂಜಿಸಿದಂಥ ಸಂಪತ್ತಿಗೆ ಸವಾಲ್, ದಾರಿ ತಪ್ಪಿದ ಮಗ, ಜಗಮೆಚ್ಚಿದ ಮಗ, ಅಮ್ಮ, ಹೀಗೆ ಅನೇಕ ಚಿತ್ರಗಳು ನಮ್ಮ ನೆನಪಿನಲ್ಲಿ ಇವತ್ತಿಗೂ ಉಳಿದಿವೆ. ದಕ್ಷಿಣ ಭಾರತದ ಸರಿಸುಮಾರು ಎಲ್ಲ ಭಾಷೆಗಳಲ್ಲೂ ನಾಯಕಿಯಾಗಿ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸ್ತಾ ಹೋದಂಥ MV ರಾಜಮ್ಮನವರು ಎಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅನ್ನುವಂಥ ಒಂದು ನಿಖರವಾದ ಮಾಹಿತಿ ಇಲ್ಲ. ಆದರೆ ಅವರು ಕನ್ನಡಕ್ಕಿಂತ ಹೆಚ್ಚಾಗಿ ತಮಿಳು ಚಿತ್ರಗಳಲ್ಲೇ ಅಭಿನಯಿಸಿದ್ದಾರೆ. ಸುಮಾರು 80ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ತಮಿಳು ಭಾಷೆಯಲ್ಲಿ ಅಭಿನಯಿಸಿದ್ದಾರೆ. 60ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. 20ಕ್ಕೂ ಹೆಚ್ಚು ತೆಲುಗು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಒಂದೇ ಒಂದು ಹಿಂದಿ ಚಿತ್ರದಲ್ಲಿ ಕೂಡ ಅವರು ಕಾಣಿಸಿಕೊಂಡಿರುವಂಥ ಮಾಹಿತಿ ಇದೆ. ಇನ್ನು ಅವರ ಪಾತ್ರ ನಿರ್ವಹಣೆಯ ಬಗ್ಗೆ ಕನ್ನಡ ಪ್ರೇಕ್ಷಕರಿಗೆ ಹೇಳುವಂಥದ್ದೇನೂ ಇಲ್ಲ. ಯಾಕೆಂದರೆ MV ರಾಜಮ್ಮನವರ ಮುಖ ಕೂಡ ಪರಿಚಿತವೇ, ಅವರ ಹೆಸರು ಕೂಡ ಪರಿಚಿತವೇ. ಇನ್ನು ಅವರು ಅಭಿನಯಿಸಿರುವಂಥ ಪಾತ್ರಗಳು ಯಾವತ್ತಿಗೂ ನಮ್ಮಿಂದ ಮರೆಯಾಗುವಂಥವಲ್ಲ. ನೋಡಿ, ಬಂಗಾರದ ಪಂಜರ ಚಿತ್ರದಲ್ಲಿ ರಾಜ್ಕುಮಾರ್ ಅವರ ಸಾಕು ತಾಯಿಯಾಗಿ ಒಬ್ಬ ಕುರುಬ ಹೆಣ್ಣು ಮಗಳಾಗಿ MV ರಾಜಮ್ಮನವರು ಕಾಣಿಸ್ಕೊಂಡಿದ್ದಾರೆ. ಚಿತ್ರದ ಕೊನೆಯ ಒಂದು ಹಂತದಲ್ಲಿ ತಮ್ಮ ಸ್ವಂತ ತಂದೆ ತಾಯಿಗಳ ಬಳಿಯಲ್ಲಿ ಒಲ್ಲದ ಮನಸ್ಸಿನಿಂದ ಬದುಕ್ತಾ ಇದ್ದಂಥ ರಾಜ್ಕುಮಾರ್ ಅವರು ಒಂದು ಹಂತದಲ್ಲಿ ಅಲ್ಲಿ ನಡೆದಂಥ ಕೆಲವು ಘಟನೆಗಳಿಂದ ಮನಸ್ಸು ರೋಸಿ ಹೋಗಿ ಮನೆಯನ್ನು ಬಿಟ್ಟು ಹೋಗಿರ್ತಾರೆ. ಅದೇ ಸಂದರ್ಭದಲ್ಲಿ ಸಾಕು ತಂದೆ ತಾಯಿಗಳಾದ ಅಶ್ವಥ್ ಹಾಗೂ MV ರಾಜಮ್ಮನವರು ಮಗನನ್ನು ನೋಡೋದಕ್ಕೆ ಅಂತ ಆ ಮನೆಗೆ ಬರ್ತಾರೆ. ಆಗ ಮನೆಯಲ್ಲಿ ಮಗ ಕಾಣಿಸದೇ ಇದ್ದಿದ್ದನ್ನು ನೋಡಿ ಆತಂಕದಿಂದ ಕೇಳ್ತಾರೆ. ಆಗ ಪಂಡ್ರಿಬಾಯಿ ಅವರು ಒಂದು ಮಾತನ್ನು ಹೇಳ್ತಾರೆ, ನಮಗೆ ಗೊತ್ತೇ ಆಗಲಿಲ್ಲ ತಾಯಿ, ರಾತ್ರಿ ಯಾವಾಗಲೂ ನಾವು ಮಲಗಿದಾಗ ಎದ್ದು ಹೊರಟೋಗ್ಬಿಟ್ಟಿದ್ದಾನೆ ಅಂತ. ಅದಕ್ಕೆ MV ರಾಜಮ್ಮನವರು ಹೇಳ್ತಾರೆ, ಎಂಥ ಮಾತಾಡ್ತೀಯ ತಾಯಿ ನೀನು, ನಮ್ಮ ಗುಡಿಸ್ಲಲ್ಲಿ 300 ಕುರಿಗಳಿದ್ದಾವೆ, ಒಂದೇ ಒಂದು ಕುರಿ ಬರಲಿಲ್ಲ ಅಂದರೂ ನನಗೆ ಗೊತ್ತಾಗುತ್ತೆ, ಅಂಥದ್ರಲ್ಲಿ ಹೆತ್ತ ಮಗ ನಿನಗೆ ಮನೆ ಬಿಟ್ಟು ಹೋದರೆ ಗೊತ್ತಾಗಲಿಲ್ಲ ಅಂತ ಹೇಳ್ತೀಯಲ್ಲ, ಎಂಥ ತಾಯಿ ನೀನು ಅಂತ ಪ್ರಶ್ನಿಸ್ತಾರೆ. ಅಂದರೆ ಒಂದು ಸನ್ನಿವೇಶ ಜೀವಂತವಾಗಿ ಮೂಡಿ ಬರಬೇಕಾದ್ರೆ ಇಂಥ ಅಭಿಜಾತ ಕಲಾವಿದರು ಇರಬೇಕಾಗತ್ತೆ. ಬಂಗಾರದ ಪಂಜರ ಚಿತ್ರದಲ್ಲಿ ಎಂಥ ಅದ್ಭುತವಾದ ಒಂದು ತಾರಾಗಣ ಇದೆ. ಈ ಕೆಲವು ಸನ್ನಿವೇಶಗಳಲ್ಲಿ Rajkumar ಅವರನ್ನು ತಮ್ಮ ಸ್ವಂತ ತಂದೆ ತಾಯಿಗಳ ಮನೆಗೆ ಕಳಿಸಿಕೊಡುವಂಥ ಒಂದು ಸನ್ನಿವೇಶದಲ್ಲಿ MV ರಾಜಮ್ಮನವರೇ ಆತನ ಬಟ್ಟೆಗಳನ್ನೆಲ್ಲ ಗಂಟು ಕಟ್ಟಿ ತಂದು ಕೊಟ್ಟು ಹೋಗು ಅಂತ ಹೇಳುವ ಸನ್ನಿವೇಶದಲ್ಲಿ ಇಲ್ಲೆಲ್ಲ ಅವರ ಅಭಿನಯಗಳನ್ನು ನೋಡಿದಾಗ ಎಷ್ಟು ಅದ್ಭುತವಾದ ಕಲಾವಿದರು ನಮ್ಮ ಜೊತೆಯಲ್ಲಿದ್ದರು, ಎಂಥೆಂಥ ಸುಂದರವಾದ ಚಿತ್ರಗಳನ್ನು ನಮಗೆ ಕಟ್ಟಿಕೊಟ್ರು ಅಂತ ಮನಸ್ಸು ತುಂಬಿ ಬರುತ್ತೆ. ಇನ್ನು ತಾಯಿ ದೇವರು ಚಿತ್ರದಲ್ಲಿ ತನ್ನ ಮಗ ಅಂತ ಗೊತ್ತಿಲ್ಲದೆ ಆತನೇ ಮನೆಯಲ್ಲಿ ಕೆಲಸದ ಆಳಾಗಿ ಇರ್ತಾನೆ. ಒಂದು ಹಂತದಲ್ಲಿ ಅವನೇ ತನ್ನ ಮಗ ಅಂತ ಗೊತ್ತಾದಾಗ ಆ ತಾಯಿ ಒಂದು ರೀತಿಯಲ್ಲಿ ದುಃಖ ಪಡೋದು, ಒಂದು ರೀತಿಯಲ್ಲಿ ಸಂತೋಷ ಪಡೋದು, ಇದೆಲ್ಲವನ್ನು MV ರಾಜಮ್ಮನವರಷ್ಟು ಸಮರ್ಥವಾಗಿ ಬಹುಶಃ ಬೇರೆ ಯಾವ ಕಲಾವಿದೆಯೂ ತೋರಿಸೋದಕ್ಕೆ ಸಾಧ್ಯವಿಲ್ಲ ಅನಿಸುತ್ತೆ. ನೋಡಿ, ನಾನು ಆಗಲೇ ಹೇಳಿದೆ, ದಕ್ಷಿಣ ಭಾರತ ಚಿತ್ರರಂಗದ ದಿಗ್ಗಜರಿಗೆಲ್ಲ ಅಮ್ಮನಾಗಿದ್ದರು MV ರಾಜಮ್ಮನವರು ಅಂತ. ಇದು ಅತಿಶಯೋಕ್ತಿಯ ಮಾತಲ್ಲ. Rajkumar ಅವರಂತೂ MV ರಾಜಮ್ಮನವರನ್ನು ಸ್ವಂತ ತಾಯಿಯಷ್ಟೇ ಪ್ರೀತಿಸ್ತಾ ಇದ್ದರು. ರಾಜಮ್ಮನವರು ಅಷ್ಟೇ ತಮ್ಮ ಸ್ವಂತ ಮಗನ ಹಾಗೆಯೇ Rajkumar ಅವರನ್ನು ಪ್ರೀತಿಸ್ತಾ ಇದ್ದರು. ಪ್ರತಿ ವರ್ಷ Rajkumar ಅವರ ಹುಟ್ಟುಹಬ್ಬಕ್ಕೆ MV ರಾಜಮ್ಮನವರು ಒಂದು ಗ್ರೀಟಿಂಗ್ ಕಾರ್ಡನ್ನು ಕಳಿಸ್ತಾ ಇದ್ದರು. 1998ರಲ್ಲಿ ಹಾಗೆ ಅವರು ಒಂದು ಗ್ರೀಟಿಂಗ್ ಕಾರ್ಡನ್ನು ಕಳಿಸ್ತಾರೆ. ಅದೇ ಕೊನೆಯಾಗಿ ಹೋಗುತ್ತೆ. ಯಾಕೆಂದರೆ 1999ರ ಏಪ್ರಿಲ್ 23ನೇ ತಾರೀಕು ಅವತ್ತು Rajkumar ಅವರ ಜನ್ಮದಿನದ ಮುನ್ನಾ ದಿನ MV ರಾಜಮ್ಮನವರು ಇಹಲೋಕ ವ್ಯಾಪಾರವನ್ನು ಮುಗಿಸಿ ನಮ್ಮಿಂದ ದೂರ ಹೋಗ್ತಾರೆ. Rajkumar ಅವರಿಗೆ ಕಳಿಸಬೇಕು ಅಂತ ಇದ್ದಂಥ ಆ ಜನ್ಮದಿನದ ಶುಭಾಶಯದ ಕಾರ್ಡ್ ಅವರಲ್ಲಿಯೇ ಉಳಿದು ಹೋಗುತ್ತೆ. ನೋಡಿ, MV ರಾಜಮ್ಮನವರ ಅಂತ್ಯ ಯಾವ ರೀತಿ ಆಯಿತು ಅಂದರೆ, ಒಂದೆರಡು ವರ್ಷಗಳಿಂದ ಅವರು ವೀಲ್ ಚೇರ್ನಲ್ಲಿರ್ತಾರೆ, ಹಾಸಿಗೆ ಹಿಡಿದಿರ್ತಾರೆ. ಆ ಒಂದು ಸಂದರ್ಭದಲ್ಲಿಯೇ MV ರಾಜಮ್ಮನವರಿಗೆ ತುಂಬ ಮೈಯಲ್ಲಿ ಸರಿ ಇಲ್ಲ, Rajkumar ಅವನನ್ನು ನೋಡಬೇಕು ಅಂತ ಆಸೆ ಪಡ್ತಾರೆ ಅಂದಾಗ Rajkumar ಅವರೇ ಮದ್ರಾಸಿಗೆ ಹೋಗ್ತಾರೆ. ಹೇಳದೆ ಕೇಳದೆ ಒಂದು ಆಶ್ಚರ್ಯವನ್ನು ಹುಟ್ಟಿಸ್ಬೇಕು ಅಂತ ಹೇಳಿ ಅವರ ಮನೆ ಹೋಗಿ ಅವರ ಮನೆಯ ಬಾಗಿಲನ್ನು ತಟ್ತಾರೆ. MV ರಾಜಮ್ಮನವರ ಸಾಕು ಮಗ, ಅವರ ಸೋದರನ ಮಗ ಶ್ರೀಧರ್ ಅವರು ಬಂದು ಬಾಗಿಲು ತೆಗಿತಾರೆ. ಆಶ್ಚರ್ಯ ಆಗಿತ್ತು Rajkumar ಅವರನ್ನು ನೋಡಿ. Rajkumar ಅವರು ಮೌನವಾಗಿರುವಂತೆ ಹೇಳಿ ಒಳಗೆ ಹೋಗಿ MV ರಾಜಮ್ಮನವರು ಮಲಗಿದ್ದಂಥ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ Rajkumar ಅವರು ಬಂದಿದ್ದಾರೆ ಅಂತ ಕೇಳಿದ ತಕ್ಷಣ MV ರಾಜಮ್ಮನವರಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಅವರು ಕಣ್ಣು ತೆರೆದು Rajkumar ಅವರನ್ನು ಕಣ್ಣು ತುಂಬ ನೋಡಿ ಕಣ್ಣೀರ ಧಾರೆಯನ್ನು ಹರಿಸೋದಕ್ಕೆ ಶುರು ಮಾಡ್ತಾರೆ. Rajkumar ಅವರಿಗೂ ಭಾವನೆಗಳನ್ನು ಹತ್ತಿಕ್ಕಲಾರದೆ MV ರಾಜಮ್ಮನವರನ್ನು ತಬ್ಬಿಕೊಂಡು ಸಾಕಷ್ಟು ಕಣ್ಣೀರು ಹರಿಸ್ತಾರೆ. ಇಬ್ಬರೂ ಕೂತು ಅವತ್ತು ಗಂಟೆಗಟ್ಟಲೆ ತಮ್ಮ ಹಳೆಯ ದಿನಗಳನ್ನು ಮೆಲುಕು ಹಾಕ್ತಾರೆ. ಅದಾದ ಮೇಲೆ Rajkumar ಅವರೇ MV ರಾಜಮ್ಮನವರನ್ನು ವೀಲ್ ಚೇರ್ನಲ್ಲಿ ಕೂರಿಸ್ಕೊಂಡು ಚಲನಚಿತ್ರಗಳಲ್ಲಿ ನಾವು ನೋಡುವ ರೀತಿಯಲ್ಲಿ ಮನೆಯೆಲ್ಲ ಒಂದು ಸುತ್ತಾಡಿಸಿ ಬರ್ತಾರೆ. ಅದಾದ ಮೇಲೆ ಅವರಿಂದ ಬೀಳ್ಕೊಂಡು ಹೊರಡ್ತಾರೆ. ಕಾಕತಾಳೀಯವಾಗಿ 1998ರ Rajkumar ಪ್ರಶಸ್ತಿಯನ್ನು MV ರಾಜಮ್ಮನವರಿಗೆ ಕೊಡಮಾಡಲಾಗುತ್ತೆ. ಆದರೆ ಅದನ್ನು ಸ್ವೀಕರಿಸೋದಕ್ಕೆ ಅವರು ಬೆಂಗಳೂರಿಗೆ ಬರೋದಕ್ಕೆ ಸಾಧ್ಯವಾಗದೇ ಇದ್ದಿದ್ದರಿಂದ ಅವತ್ತು ಸಚಿವರಾಗಿದ್ದಂಥ MP Prakash ಅವರು 1999ನೇ ಇಸ್ವಿ ಏಪ್ರಿಲ್ 2ನೇ ತಾರೀಕು ಮದ್ರಾಸಿಗೆ ಹೋಗಿ ಅಲ್ಲಿಯೇ ಅವರ ನಿವಾಸದಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನವನ್ನು ಮಾಡಿ ಬರ್ತಾರೆ. ಅದಾದ ಕೇವಲ 20 ದಿನಗಳಿಗೆ, ಅಂದರೆ 1999 ಏಪ್ರಿಲ್ 23ನೇ ತಾರೀಕು ಅಣ್ಣಾವರ ಜನ್ಮದಿನದ ಮುನ್ನಾ ದಿನ MV ರಾಜಮ್ಮನವರು ನಮ್ಮ ಜೊತೆ ಇರಲಿಲ್ಲ. ನಾನು ಸಂಚಿಕೆಯ ಆರಂಭದಲ್ಲೇ ಹೇಳಿದ್ದೀನಿ, MV ರಾಜಮ್ಮನವರು ತಮ್ಮ ವಿವಾಹ ಮುರಿದು ಬಿದ್ದರೂ ಸಹ ತಮ್ಮ ಪತಿಗೆ ಸಹಾಯವನ್ನು ಮಾಡ್ತಾಯಿದ್ರು. ಜೊತೆಗೆ ಪಂತುಲು ಅವರ ಜೊತೆಯಲ್ಲಿ ಧರ್ಮಪತ್ನಿಯಾಗಿ ಅವರ ಜೊತೆ ಜೊತೆಯಲ್ಲಿಯೇ ಕೊನೆಯವರೆಗೂ ಇದ್ದರು. ಪದ್ಮಿನಿ ಪಿಕ್ಚರ್ಸ್ನ ಯಶಸ್ಸಿನಲ್ಲಿ MV ರಾಜಮ್ಮನವರ ಪಾತ್ರ ಕೂಡ ಬಹಳ ದೊಡ್ಡದು. ಒಂದು ಹಂತದಲ್ಲಿ ಕೆಲವು ತಪ್ಪು ಅಭಿಪ್ರಾಯಗಳಿಂದಾಗಿ ಪಂತುಲು ಅವರು Rajkumar ಅವರ ಜೊತೆಯಲ್ಲಿ ಮುನಿಸಿಕೊಂಡು ಮಾತನ್ನು ಬಿಟ್ಟಾಗ ಎಷ್ಟೋ ಸಾರಿ Rajkumar ಅವರು ಮಾತನಾಡಿಸುವ ಪ್ರಯತ್ನವನ್ನು ಮಾಡಿದ್ರೂ ಅವರು ಮುಖ ತಿರುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಹಂತದಲ್ಲಿ MV Rajamma ಹಾಗೂ Rajkumar ಅವರು ಅಭಿನಯಿಸ್ತಾ ಇದ್ದಂಥ ಒಂದು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ರಾಜಮ್ಮನವರನ್ನು ನೋಡೋದಕ್ಕೆ ಅಂತ ಪಂತುಲು ಅವರು ಬರ್ತಾರೆ. Rajkumar ಅವರು ನಮಸ್ಕರಿಸಿದರೆ ತಿರುಗಿ ನೋಡದೆ ಒಳಗೆ ಹೋಗ್ತಾರೆ. Rajkumar ಅವರಿಗೆ ಮನಸ್ಸು ತುಂಬ ಭಾರವಾಗುತ್ತೆ. ಪಂತುಲು ಅವರು ರಾಜಮ್ಮನವರನ್ನು ಮಾತಾಡಿಸ್ಕೊಂಡು ಹೊರಟು ಹೋದ ಮೇಲೆ Rajkumar ಅವರು ಒಳಗೆ ಹೋಗಿ ತಮ್ಮ ದುಃಖವನ್ನು ತೋಡ್ಕೋತಾರೆ. ಆಗ ಸ್ವಂತ ತಾಯಿಯ ರೀತಿಯಲ್ಲಿ MV ರಾಜಮ್ಮನವರೇ Rajkumar ಅವರನ್ನು ಸಮಾಧಾನ ಪಡಿಸ್ತಾರೆ. ಅವರ ಸ್ವಭಾವನೆ ಹಾಗೆ, ಬಿಟ್ಟುಬಿಡಪ್ಪ, ಯಾಕೆ ಅದನ್ನು ಬೆಳೆಸೋದಕ್ಕೆ ಹೋಗ್ತೀಯಾ ಅಂತ. ನಮ್ಮಲ್ಲಿ ಚಿತ್ರರಂಗದ ಆರಂಭದ ದಿನಗಳಲ್ಲಿ ಚಲನಚಿತ್ರಗಳಲ್ಲಿ, ನಾಟಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಅನೇಕ ದಿಗ್ಗಜರು ತಮ್ಮ ಸಾಂಸಾರಿಕ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಅನುಭವಿಸಿದ್ದಾರೆ. ಆರ್ಥಿಕವಾಗಿ ಹಿನ್ನಡೆಯನ್ನು ಅನುಭವಿಸೋದು, ಕಷ್ಟಕ್ಕೆ ಸಿಕ್ಕ ಹಾಕಿಕೊಳ್ಳೋದು, ಇದೆಲ್ಲದರ ಜೊತೆ ಜೊತೆಯಲ್ಲಿ ಅವತ್ತಿಗೆ ಸಂಪರ್ಕ ಸಾಧನಗಳಿಲ್ಲದೇ ಇದ್ದಾಗ, ಊರೂರು ತಿರುಗಿ ನಾಟಕ ಮಾಡಬೇಕಾದಾಗ, ಸಿನಿಮಾಗೋಸ್ಕರ ಮನೆಯಿಂದ ದೂರ ಇರಬೇಕಾದಾಗ ಎಷ್ಟೋ ಜನರ ಸಂಸಾರಗಳು ಒಡೆದು ಹೋಗಿರುವಂಥ ಉದಾಹರಣೆಗಳಿದೆ. ಆದರೆ ಜೀವನ ಮುಂದುವರಿಲೇಬೇಕಲ್ಲ, ಅದಕ್ಕಾಗಿ ಅವರು ಬೇರೆ ಯಾರನ್ನೋ ಆಶ್ರಯಿಸಿ ತಮ್ಮ ಬದುಕನ್ನು ಕಟ್ಕೊಂಡಿರೋದು ಇದೆ. ಇವತ್ತು ನಾವು ಇದಕ್ಕೆ ಲಿವಿಂಗ್ ಟುಗೆದರ್ ಅಂತೀವಿ, ಅಥವಾ ವಿಚ್ಛೇದನವನ್ನು ಪಡೆದು ಮರು ವಿವಾಹ ಆಗೋದು ಅಂತೀವಿ. ಆವತ್ತಿಗೆ ಆ ರೀತಿಯ ಒಂದು ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ತಮ್ಮ ಬದುಕನ್ನು ಅವರು ತಮಗೆ ತೋಚಿದ ರೀತಿಯಲ್ಲಿ ಕಟ್ಕೋತಾ ಇದ್ರು. ಆದರೆ ನಾವು ಆ ವ್ಯಕ್ತಿಗಳ ಬಗ್ಗೆ ಮಾತಾಡುವಾಗ ಆ ವಿಚಾರಗಳನ್ನೇ ಮುನ್ನೆಲೆಗೆ ತಂದು ಮಾತಾಡೋದಕ್ಕಿಂತ ಅವರು ಮಾಡಿರುವಂಥ ಸಾಧನೆಗಳನ್ನು ನೆನೆಸ್ಕೊಂಡ್ರೆ ಸಾಕು. ಯಾಕೆಂದರೆ ಪ್ರಾತಸ್ಮರಣೀಯರು ಅಂತ ನಾವು ಕರೆಯುವಂಥ ಎಷ್ಟೋ ಜನರ ಬದುಕಿನಲ್ಲಿ ಈ ರೀತಿಯ ವೈವಾಹಿಕ ವೈಪರೀತ್ಯಗಳನ್ನು ನಾವು ನೋಡಿದ್ದೀವಿ. ಅದನ್ನು ಕೇವಲ ಉಲ್ಲೇಖ ಮಾಡೋದು ಅಷ್ಟೇ ನಮ್ಮ ಕೆಲಸ, ಅದನ್ನು ವಿಶ್ಲೇಷಣೆ ಮಾಡೋದು ನಮ್ಮ ಕೆಲಸ ಅಲ್ಲ. ಯಾಕೆಂದರೆ ಅವರವರ ಸಂಕಷ್ಟಗಳು ಏನಿತ್ತು ಅನ್ನೋದು ಅವರಿಗೆ ಮಾತ್ರ ಗೊತ್ತಿದೆ. ಆದರೆ ನಾವು ಒಬ್ಬ ಚಿತ್ರಪ್ರೇಮಿಗಳಾಗಿ, ಕಲಾಪ್ರೇಮಿಗಳಾಗಿ ಆ ರಂಗಕ್ಕೆ ಅವರು ಯಾವ ರೀತಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಇದನ್ನು ದಾಖಲಿಸುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.